ಅಂದ್ರೆ ಏನ್ ಹೇಳ್ಬೇಕು?
ರಜತ್ ಬಂದ್ಮೇಲೆ ಕಾಂಬಿನೇಷನ್ ಚೆನ್ನಾಗ್ ಆಗ್ತಿದೆ ಅಂತ.
ಚೆನ್ನಾಗಾಗ್ತಿದೆ.
ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ಸಿ ಟಾಸ್ಕ್ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಭವ್ಯ ಬಗ್ಗೆ ಅಪಸ್ವರದ ಮಾತುಗಳು ಕೇಳಿ ಬರ್ತಿವೆ. ಹದಿನಾಲ್ಕನೇ ವಾರಕ್ಕೆ ಕಾಲಿಟ್ಟಿರೋ ಶೋ ಮೋಸದ ಆಟದ ವಿಚಾರವಾಗಿ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ನಡುವೆ ಭವ್ಯ ಪರ ಬ್ಯಾಟ್ ಬೀಸಿದ್ದಾರೆ ಸಹೋದರಿಯರು. ಹೌದು, ಕ್ಯಾಪ್ಟನ್ ಆಗೋಕೆ ಬಿಗ್ ಬಾಸ್ ಬಾಲ್ ಟಾಸ್ಕ್ ನೀಡಿದ್ರು. ಆದರೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ ನಂಬರ್ ಬಿಟ್ಟು ಬೇರೆ ನಂಬರ್ನಿಂದ ಬಿದ್ದ ಬಾಲ್ನ ಭವ್ಯ ತೆಗೆದುಕೊಂಡು ಬುಟ್ಟಿ ಒಳಗೆ ಹಾಕ್ತಾರೆ, ಕ್ಯಾಪ್ಟನ್ ಕೂಡ ಆಗ್ತಾರೆ. ಆದರೆ ಮೋಸ ನಡೀತಿದ್ರು ಯಾರೂ ಈ ಬಗ್ಗೆ ಧ್ವನಿ ಎತ್ತಿಲ್ಲ. ಈ ವಿಚಾರ ಕಿಚ್ಚನ ಪಂಚಾಯಿತಿ ಕಟ್ಟೆಗೆ ಬರುತ್ತೆ. ವಿಡಿಯೋ ಸಮೇತ ಸುದೀಪ್ ಅವರು ಆಟದಲ್ಲಿ ನಡೆದ ಲೋಪಗಳನ್ನು ಇಂಚಿಂಚು ಬಿಚ್ಚಿಟ್ಟಿದ್ರು. ಭವ್ಯ ಅವರ ಮೇಲಿನ ಆರೋಪಕ್ಕೆ ಸದ್ಯ ಅವರ ಸಹೋದರಿಯರು ಉತ್ತರಿಸಿದ್ದಾರೆ. ಹೌದು, ಲೈವ್ ವಿಡಿಯೋ ಮಾಡಿದ ಭವ್ಯ ಗೌಡ ಅಕ್ಕ ದಿವ್ಯಾ ಗೌಡ ಹಾಗೂ ತಂಗಿ ವರ್ಷಿಣಿ ಅವರು ಅಪಪ್ರಚಾರ ಮಾಡಬೇಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬರೋ ಮೂಲಕ ಎಚ್ಚರಿಸಿದ್ದಾರೆ. ಟಾಸ್ಕ್ನಲ್ಲಿ ತಪ್ಪಾಗಿರಬಹುದು, ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಭವ್ಯ ಎಚ್ಚೆತ್ತುಕೊಳ್ತಾಳೆ ಅನ್ನೋ ನಂಬಿಕೆ ಇದೆ. ಯಾರು ಅಪಪ್ರಚಾರ ಮಾಡಬೇಡಿ ಅಂತ ಭವ್ಯ ಗೌಡ ಪರ ಸಮರ್ಥಿಸಿಕೊಂಡಿದ್ದಾರೆ. ಅತ್ತ ವೀಕೆಂಡ್ನಲ್ಲಿ ಸತ್ಯ ಬಯಲಾಗ್ತಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರ ಚರ್ಚೆಗಳು ಜೋರಾದವು. ಕಳೆದ ಸೀಸನ್ನಲ್ಲಿ ವರ್ತೂರ್ ಸಂತೋಷ್ ಅವರು ಆಟದಲ್ಲಿ ಮೋಸ ಮಾಡಿದ್ರು ಅಂತ ಕ್ಯಾಪ್ಟನ್ಸಿ ರೂಮ್ಗೆ ಬೀಗ ಹಾಕಿಸಿದ್ರಿ. ಈಗ ಭವ್ಯ ಅವರ ಬಗ್ಗೆ ಯಾವ ತೀರ್ಮಾನ ತಗೊಂಡ್ರಿ? ಕಣ್ತಪ್ಪಿ ನಡೆದ್ರು ಮೋಸಾನೆ, ಬೇಕಂತ ಮಾಡಿದ್ರು ಮೋಸಾನೆ. ನನ್ನಿಂದ ತಪ್ಪಾಗಿದೆ ಅಂತ ಗೊತ್ತಾದ್ರೆ ಕ್ಯಾಪ್ಟನ್ ಸ್ಥಾನದಿಂದ ಕೆಳಗೆ ಇಳಿತೀನಿ ಅಂದಿದ್ದ ಭವ್ಯ ಈಗ್ಯಾಕೆ ಸುಮ್ಮನಿದ್ದಾರೆ? ಹೀಗೆ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.